ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. Amruthadhare ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಫ್ರೆಂಡ್ಸ್. ಮನೆಯಿಂದ ಹೊರಗಡೆ ಹೋಗಿದ್ದಾರಾ ಅಥವಾ ಅಲ್ಲೇ ಇದ್ದಾರಾ? shankuntala ಅವ್ರ ಮಾತಿಗೆ ಬೆದರಿಕೆಗೆ ಅವ್ರು ಎದುರುಕೊಂಡಿದ್ದಾರಾ ಏನು ಅಂತ ಈ ಎಪಿಸೋಡಲ್ಲಿ ಫುಲ್ಲಾಗಿ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಹಾಗೇನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಶುರುವಿನಲ್ಲಿ shankuntala ಅವರು bhoomika ಅವ್ರಿಗೆ ಮನೆ ಮನೆಯಿಂದ ಹೊರಗೆ ಹೋಗಲು ಹೇಳಿರ್ತಾರೆ. ಆಗ ಆಗ ಭಾಗ್ಯಮ್ಮನ ಹತ್ರ bhoomika ಅವರು ಬಂದು, ಅತ್ತೆ ನಾನು ಮನೆ ಬಿಟ್ಟು ಹೋಗ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ನೀವು gowtham ಅವ್ರ ಅವ್ರ ಹತ್ರ ಹೇಳಬಾರ್ದು, ಮಾಡ್ತಿದ್ಯಾ ಹೋಗ್ಬೇಡ ಅಂತ ಸನ್ನೆ ಮಾಡಿ ತೋರಿಸಿದ್ರು ಅವ್ರು ಎಷ್ಟೇ ಹೇಳಿದ್ರು ಇಲ್ಲ ನೀವು ಅವ್ರ ಜೊತೆಗೆ ಇರಿ, ಅವರು ಕುಗ್ಗೋಗ್ಬಿಡ್ತಾರೆ ಅಂತ ನನ್ನ ಕ್ಷಮಿಸಿ ಅತ್ತೆ ಅಂತ ಅವರು ಹೇಳ್ತಾರೆ ಅಳ್ಕೊಂಡು ಜೋರಾಗೆ. ಅದನ್ನು ನೋಡಿದ ಮಲ್ಲಿ ಅವರು, ಅಕ್ಕ ಏನು ಮಾಡ್ತಿದ್ದೀರಾ ಮಾಡ್ತಿದ್ದೀರಾ ಅವ್ರೇನೋ ಸುಮ್ಮನೆ ಹೇಳ್ತಿದ್ದಾರೆ ಅಂತ ನೀವು ಅದನ್ನೇ ಅವ್ರ ಮಾತನ್ನೇ ಕೇಳ್ತಿದ್ದೀರಲ್ಲ ಮಾಡ್ತಿದ್ದೀರಾ ಅಂತ ಮಲ್ಲಿ ಅವರು ಹೇಳ್ತಾನೆ ಇರ್ತಾರೆ. ಅವರು ಎಷ್ಟೇ ಹೇಳಿದ್ರು ಬ್ಯಾಗ್ ತಗೊಂಡು ಹೊರಗಡೆ ಮನೆಯಿಂದ ಈಚೆ ಬರ್ತಾರೆ. ಆಗ shankuntala ಅವ್ರಿಗೆ ತುಂಬ ಖುಷಿಯಿಂದ, ಆಗ bhoomika ಅವರು, ನೀವು ಹೇಳಿದ್ರಿ ಅಂತ ನಾನು ಮನೆಯಿಂದ ಹೊರಗಡೆ ಹೋಗ್ತಾ ಇದ್ದೀನಿ, ನನ್ನ ಗಂಡಂಗೆ ಏನಾದರೂ ತೊಂದರೆ ಆಗುತ್ತೆ, ನಮ್ಮ ಮನೆಯವ್ರಿಗೆ ಎಲ್ಲ ತೊಂದರೆ ಆಗುತ್ತೆ ಅಂತ ನಾನು ಈ ಮನೆಯಿಂದ ಹೊರಗಡೆ ಹೋಗ್ತಾ ಇದ್ದೀನಿ, ಗಂಡಗೆ ಸಣ್ಣ ಗಾಯ ಏನಾದರೂ ಆದ್ರೂ ನಾನು ಮತ್ತೆ ತಿರ್ಗಾ ಬಂದೇ ಬರ್ತೀನಿ ಇಲ್ಲಿಗೆ ಅಂತ bhoomika ಅವರು ಹೇಳ್ತಾರೆ. ಅಂತಲ್ಲ ಅವರು ಹೋಗೆ ಹೋಗಿ ಹೋಗೆ ಅಂತ ಹೇಳ್ತಾರೆ. ಆಗ ಮಲ್ಲಿ ಅವರು, ಅಕ್ಕ ನೀವೇನು ಮಾಡ್ತಿದ್ದೀರಾ, ನೀವೇ ಈ ಮನೆ ಯಜಮಾನಿ, ನೀವು ಅವ್ರ ಮಾತು ಕೇಳಿಕೊಂಡು ನೀವು ಮನೆ ಬಿಟ್ಟು ಹೋಗ್ತಿದ್ದೀರಲ್ಲ. ಆಗ ಮಲ್ಲಿ ಅವರು, ಅತ್ತೆ ನೀವು ಮಾಡ್ತಿರೋದು ಒಂಚೂರು ಸರಿಗಿಲ್ಲ, gowtham ಬಾವಾಗೆ ಈ ವಿಷಯ ಗೊತ್ತಾದರೆ ಅವರಂತೂ ನಿಮ್ಮನ್ನ ಸುಮ್ಮನೆ ಬಿಡೋದಿಲ್ಲ, ಇದು ಮನೆ ಬಿಟ್ಟು ನೀವು ಹೋಗ್ಬೇಕಾಗಿರೋದು, ನೀವು ಈ ರೀತಿ ಬ್ಲ್ಯಾಕ್ ಮೇಲ್ ಮಾಡಿಬಿಟ್ಟು ಅವ್ರನ್ನ ಮನೆಯಿಂದ ಹೊರಗಡೆ ಹಾಕಿದ್ದೀರಾ, ಒಂದು ಸ್ವಲ್ಪನೂ ಸರಿಗಿಲ್ಲ, gowtham ಅವ್ರಿಗೇನಾದರೂ ಗೊತ್ತಾದರೆ ಈ ವಿಷಯ ಅವರಂತೂ ನಿಮ್ಮನ್ನ ಸುಮ್ಮನೆ ಬಿಡೋದಿಲ್ಲ ಅಂತ ಮಲ್ಲಿ ಅವರು ಹೇಳ್ತಾರೆ. ಅವರು ನಮ್ಮ ಮನೇಲಿ ಏನೇ ತೊಂದರೆ ಆದರೂ ಏನೇ ಆದ್ರೂ ನೀನೇ ನನಗೆ ಫೋನ್ ಮಾಡಿ ಹೇಳಬೇಕು ಅಂತ ಹೇಳ್ಬಿಟ್ಟು bhoomika ಅವರು ಅಲ್ಲಿಂದ ಹೊರಡ್ತಾರೆ. ಆಗ shankuntala ಅವ್ರಿಗೆ ತುಂಬ ಖುಷಿ ಆಗುತ್ತೆ, ನಾನು ಅಂದ್ಕೊಂಡಿದ್ದ ಪ್ಲ್ಯಾನ್ ಎಲ್ಲ ಸಕ್ಸಸ್ ಆಯಿತು, ಈ ಮನೇಲಿ ನಂದೇ ಹವಾ, ಇನ್ನೇನಿದ್ರು ಜಯದೇವ್ನ ಆರಾಮಾಗಿ ಮನೆ ಕರ್ಕೊಬಂದು ಇಟ್ಕೊಬೋದು, ಅಂತೂ ನನ್ನ ಪ್ಲ್ಯಾನ್ ಸಕ್ಸಸ್ ಆಗಿದ್ದು ಎಷ್ಟು ಖುಷಿ ಆಯಿತು ಅಂದರೆ ಅಷ್ಟು ತುಂಬ ಖುಷಿಯಾಗಿದೆ ಅಂತ ಮನಸ್ಸಲ್ಲೇ ಅಂದ್ಕೊಂಡು ಶಕುಂತಲು shankuntala ಅವರು ತುಂಬ ಖುಷಿ ಪಡ್ತಾ ಇರ್ತಾರೆ. ಮಲ್ಲಿ ಅವರು ಈ ಕಡೆ bhoomika ಅವರು ಮನೆಯಿಂದ ಹೊರಗಡೆ ಹೋಗ್ತಿರ್ತಾರೆ. ಅಕ್ಕ ನೀವು ಇನ್ನು ನನ್ನ ಮಾತನ್ನ ಕೇಳಿ, ನೀವಿಲ್ದರ gowtham ಅವರು ನಿಮ್ಮನ್ನ ಬಿಟ್ಟು ಹೇಗಿರ್ತಾರೆ, ಅವ್ರ ಮಾತು ಕೇಳಿ ನೀವು ಮನೆ ಬಿಟ್ಟು ಹೋಗೋದಲ್ಲ, ನೀವು ಅವ್ರನ್ನ ಅವ್ರನ್ನ ಮನೆಯಿಂದ ಹೊರಗಡೆ ಕಳಿಸ್ಬೇಕೇ ಹೊರತು ನೀವು ಹೋಗೋದಲ್ಲ. ಇದೆ ಅಕ್ಕ ಅವರೇ, ಅವ್ರು ಎದುರಿಸ್ತಿದ್ದಾರೆ ಅಂತ ನೀವು ಅವ್ರಿಗೆ ಎದುರ್ಕೊಂಡಿದ್ದೀರಲ್ಲ ಹಾಕಿ ಕೇಳ್ಕೊಂಡ್ರು ಮಲ್ಲಿ ಮಲ್ಲಿ ಅವರು. ಆಗ bhoomika ಅವರು, ಇಲ್ಲ ಮಲ್ಲಿ, ನಾನು ಮಾಡ್ತಿರೋದೆಲ್ಲನೂ gowtham ಅವರು ಚೆನ್ನಾಗಿರ್ಲಿ ಅಂತಾನೆ ನಾನು ಮನೆ ಬಿಟ್ಟು ಹೋಗ್ತಾ ಇರೋದು ಹೇಳ್ತಾರೆ. ಆಗ ಮಲ್ಲಿ ಮಲ್ಲಿ ಅವರು, ಅಕ್ಕ ಇಲ್ಲ ಅಂದರೆ gowtham ಬಾಬಾ ಅವರು ಜೀವಂತವಾಗಿರ್ತಾರೆ ಅಂತ ಅನ್ಕೊಂಡಿದ್ದೀರಾ ಅಂತ ಕೇಳ್ತಾರೆ. ಅವ್ರು ಬದುಕಲಿ ಅಂತಾನೆ ನಾನು ಈ ಮನೆ ಬಿಟ್ಟು ಹೋಗ್ತಾ ಇರೋದು, ಅವರಿಗೋಸ್ಕರನೇ ಚೆನ್ನಾಗಿರ್ಲಿ ಅಂತಾನೆ ಹೋಗ್ತಿರೋದು. bhoomika ಅವ್ರು ಹೇಳಿದ್ದನ್ನು ಕೇಳಿ ಮಲ್ಲಿ ಅವ್ರಿಗೆ ತುಂಬ ಬೇಜಾರಾಗಿರುತ್ತೆ. ಅವರು ಲಗೇಜ್ ಇಟ್ಕೊಂಡು ಓಡೋ ಟೈಮಲ್ಲಿ gowtham ಅವರೇ ಕಾಲ್ ಮಾಡ್ತಾ ಇರ್ತಾರೆ. ಆಗ ಫೋನ್ ರಿಸೀವ್ ಮಾಡದಿರೋ ಕಣ್ಣಲ್ಲಿ ನೀರು ಹಾಕೊಂಡು ಹಾಗೆ ಮನೆಯಿಂದ ಹೊರಗಡೆ ಹೋಗ್ತಾರೆ. ಅವರು ಭಾವನೆ ಇವಾಗ ಫೋನ್ ಮಾಡ್ತಿದ್ದಾರೆ, ಅಕ್ಕವ್ರೆ ನನ್ನ ಮಾತು ಕೇಳಿ ಅಕ್ಕವ್ರೆ, ಹೋಗ್ಬೇಡಿ ಅಕ್ಕವ್ರೆ ಅಂತ ತುಂಬ ಎಷ್ಟೇ ಕೇಳಿದ್ರು bhoomika ಅವರು ಮನೆಯಿಂದ ಹೊರಗಡೆ ಹೋಗ್ತಾರೆ. ಆಗ bhoomika ಅವರು, ಮಲ್ಲಿ ನಾನು ಹೇಳೋದನ್ನ ಅರ್ಥ ಮಾಡ್ಕೋ, shankuntala ಅವರು ಹೇಳಿದ್ರಲ್ಲ, ಕುಂತಲ ಅತ್ತೆ ಮಾತು ಮೀರಿ ನಾನು ಇಲ್ಲಿಂದ ಇಲ್ಲಿ ಇರೋದಕ್ಕೆ ಆಗೋದಿಲ್ಲ, ಅವಾಗವಾಗ ಫೋನ್ ಮಾಡ್ತಿರ್ತೀನಿ, ಏನು ಮಾಡ್ತಿರ್ಬೇಕು ಅಂತ ನೀನು ಅಷ್ಟು ಮಾಡು ಅಷ್ಟೇ ಸಾಕು. bhoomika ಅವರು ಅಲ್ಲಿಂದ ಹೊರಟೇ ಬಿಡ್ತಾರೆ. ಈ ಕಡೆ gowtham ಅವರು ಅವ್ರ ಫ್ರೆಂಡ್ ಜೊತೆ ಬರ್ತಾ ಇರ್ತಾರೆ. gowtham ಅವರು bhoomika ಅವ್ರಿಗೆ ಕಾಲ್ ಮಾಡಿದಾಗ ರಿಸೀವ್ ಮಾಡಿರಲ್ಲ. ನನಗೆ ಎಷ್ಟು ಭಯ ಆಗ್ತಿತ್ತು ಅದೇ ರೀತಿ ಬರಬೇಕಾದ್ರೂ ನನಗೆ ತುಂಬ ಗೊಂದಲ ಅನ್ನಿಸ್ತಿದೆ ಅಂತ ಅವ್ರ ಫ್ರೆಂಡ್ ಅವ್ರ ಹತ್ರ ಹೇಳ್ತಾ ಇರ್ತಾರೆ gowtham ಅವರು. ಅಂದವರು ಎಲ್ಲೋ ಫೋನ್ನ ಸೈಲೆಂಟಲ್ಲಿ ಇಟ್ಟಿರಬೇಕು ಗೆಳೆಯ, ಅದಕ್ಕೆಲ್ಲ ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊತೀಯಾ ಅಂತ ಕೇಳ್ತಾರೆ. ಅವರು ಯಾಕೋ ಗೊತ್ತಿಲ್ಲ ಗೆಳೆಯ, ತುಂಬ ಭಯ ಆಗ್ತಿದೆ, ಏನಾದರೂ ತೊಂದರೆ ಆಗಿದೆಯಾ ಅಂತ ಅನ್ನಿಸ್ತಿದೆ, ಹೋಗ್ಬೇಕಾದ್ರೂ ಹಾಗೆ ಆಯಿತು, ಬರಬೇಕಾದ್ರೂ ಹಾಗೆ ಅನ್ನಿಸ್ತಿದೆ. ಆಗ ಆನಂದ್ ಅವರು, ಏನಾಗಲ್ಲ ಗೆಳೆಯ, ಆರಾಮಾಗಿರು ನೀನು. bhoomika ಅವರು, ನಾನು ಎಲ್ಲಿಗೆ ಹೋಗ್ಲಿ ಈಗ ಅಂತ ಲಗೇಜ್ ಬ್ಯಾಗೆಲ್ಲ ಇಟ್ಕೊಂಡು ಹೋದರೆ ತವ್ರ ಮನೆಗೆ ಹೋದರೆ ತುಂಬಾ ಕಷ್ಟ ಆಗುತ್ತೆ.
bhoomika ಅವರು ತವ್ರ ಮನೆಗೆ ಹೋಗ್ಲಾ ಅಥವಾ ಹೊರಗಡೆ ಎಲ್ಲಿರಲಿ ಅಂತ ನನಗೆ ದಾರಿನೇ ತೋರಿಸ್ತಿಲ್ಲ ದೇವರೇ, ನೀನು ನನಗೆ ದಾರಿ ತೋರಿಸ್ಬೇಕು. gowtham ಅವರೇ, ನೀವು ನನ್ನ ಕ್ಷಮಿಸ್ಬಿಡಿ, ನಾನು ಮನೆ ಬಿಟ್ಟು ಹೋಗ್ತಿದ್ದೀನಿ. ಪರಿಸ್ಥಿತಿಲೇ ಸಿಗಾಕೊಂಡು ಹೆಣ್ಮಗು ಇರೋ ವಿಷಯನ ನೀವು ನನ್ನ ಹತ್ರ ಮುಚ್ಚಿಕ್ಕಿದ್ರಿ. ನಾನು ಅದೇ ಥರ ಇವಾಗ ಅದೇ ಪರಿಸ್ಥಿತಿನಲ್ಲಿ ಬಂದಿದ್ದೀನಿ. ದಯವಿಟ್ಟು ನನ್ನ ಕ್ಷಮಿಸಿ, ನಾನು ನಿಮ್ಮಿಂದ ತುಂಬ ದೂರ ಹೋಗ್ತಿದ್ದೀನಿ. ಅವ್ರ ಮಗುನ ಎತ್ಕೊಂಡಿರೋದನ್ನ ಕಂದ, ಇನ್ಮೇಲಿಂದ ಯಾ ನಿನಗೆ ಯಾರೂ ಇಲ್ಲ, ನನಗೆ ನೀನು, ನಿನಗೆ ನಾನು ಅಷ್ಟೇನೆ ಅಂತ ರೋಡಲ್ಲಿ ಕಣ್ಣೀರು ಹಾಕೊಂಡು ಹೋಗ್ತಿರ್ತಾರೆ. ಆಗ shankuntala ಅವ್ರಿಗೆ ಜಯದೇವ್ ಅವರು ಕಾಲ್ ಮಾಡ್ತಾರೆ. ಅಮ್ಮ ಹೇಗಿದ್ಯಾ ಮಾಮ್, ಎಲ್ಲ ಚೆನ್ನಾಗಿದ್ಯಾ ಮಾಮ್, bhoomika ಏನಾದರೂ ನಿನಗೆ ತೊಂದರೆ ಮಾಡಿದ್ಲಾ ಮಾಮ್ ಅಂತ ಕೇಳಿದಾಗ ಅವರು, ಜೈ ನನಗೆ ಯಾರೇನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಜೈ, ನಾನಿವಾಗ ಹೇಳೋ ವಿಷಯ ನೀನು ಕೇಳಿದರೆ ತುಂಬ ಖುಷಿ ಆಗ್ತೀಯ ಜೈ. ಆಗ ಜಯದೇವ್ ಅವರು ಏನು ಹೇಳ್ತಿದ್ದೀರಾ ಮಾಮ್ ಅಂತ ಶಾಕಿಂದ ಕೇಳ್ತಾರೆ. ಕುಂತಲ ಅವರು bhoomika ಮನೆಯಿಂದ ಹೊರಗಡೆ ಹೊಂಟೆ ಹೋದ್ಲು. ಆಗ ಅವರು ಏನು ಮಾಮ್ ಏನು ಹೇಳ್ತಿದ್ಯಾ ಅಂತ ಶಾಕಿಂದ ಕೇಳ್ತಾರೆ. bhoomika ಅವರು ನಿಮ್ಮನ್ನೇ ಮನೆಯಿಂದ ಹೊರಗಡೆ ಹಾಕೋದಕ್ಕೆ ನೋಡ್ತಿದ್ಲು, ಇವಾಗ ಅವರೇ ಮನೆಯಿಂದ ಹೊರಗಡೆ ಹೋಗಿದ್ದಾರೆ ಅಂದರೆ ಏನು ಹೇಳ್ತಿದ್ಯಾ ಮಾಮ್ ಅಂತ ಕೇಳ್ತಾರೆ. ಅವಳು ಮನೆ ಬಿಟ್ಟು ಹೋದ್ಲಾ ಮಾಮ್, ನನಗೆ ನಂಬೋದಕ್ಕೆ ಆಗ್ತಿಲ್ಲ ಮಾಮ್. ಆಗ shankuntala ಅವರು, ನೀನು ಈ ವಿಷಯನ ನಂಬಲೇಬೇಕು ಜೈ, ನನ್ನನ್ನು ಎದುರಾಕೊಂಡ್ರೆ ಎಲ್ರಿಗೂ ಇದೇ ಗತಿ ಬರೋದು ಅಂತ ಅವಳಿಗೂ ಇವಾಗ ಕಲಿಸಿದ್ದೀನಿ. ಆಗ ಜಯದೇವ್ ಅವರು, ಏನಾಯ್ತು ಮಾಮ್, ಏನು ಮಾಡಿದೆ ಮಾಮ್ ಅಂತ ಕೇಳ್ತಾರೆ. ಆಗ ಜೈ ಅವರು, ಏನು ಮಾಮ್ ಏನು ಮಾಡಿದೆ ಮಾಮ್ ಭೂಮಿಕಾಗೆ ಅಂತ ಕೇಳ್ತಾರೆ. ಆಗ shankuntala ಅವರು, ಇಲ್ಲ ಕಣೋ, ಒಂದೇ ಒಂದು ಮಾತಿಗೆ ಮಾತಾಡಿದ್ದಕ್ಕೆ ಮಾತು ಕೇಳಿದ್ದಕ್ಕೆ ಅವಳು ಮನೆಯಿಂದ ಹೊರಟೇ ಬಿಟ್ಟಿದ್ದಾಳೆ. ನಾನು bhoomika ಜೊತೆ ಮಾತಾಡ್ತಿರ್ಬೇಕಾದ್ರೆ ಮಲ್ಲಿ ಮಾತ್ರ ಕೇಳಿಸ್ಕೊಂಡಿದ್ದಾಳೆ, ಇನ್ಯಾರು ಕೇಳಿಸ್ಕೊಂಡಿಲ್ಲ ಜೈ. ಆಗ ಜಯದೇವ್ ಅವ್ರಿಗೆ ತುಂಬ ಖುಷಿ ಆಗುತ್ತೆ. ಅವರು ಮಾಮ್ ವಾವ್ ಮಾಮ್, ಪ್ಲ್ಯಾನ್ ಅಂತೂ ತುಂಬ ಸಕ್ಸಸ್ಫುಲ್ ಆಯಿತು, ನಾವು ಮಾಡಿರೋ ಪ್ಲ್ಯಾನ್ ಈ ಥರ ವರ್ಕ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ, ಇವಾಗ ನನಗೆ ತುಂಬ ಖುಷಿಯಾಗಿದೆ. ಈ ಕತೆ ಕತೆ ಮುಂದೆ ಮುಗ್ದೆ ಹೋಯ್ತು, ಇನ್ನೇನೇ ಇದ್ರು ನಮ್ಮದೇ ಎಲ್ಲ. shankuntala ಅವರು ನನ್ನನ್ನು ಎದುರಾಕೊಂಡ್ರೆ ಏನಾಗುತ್ತೆ ಅಂತ ಅವಳಿಗೆ ಇವಾಗ ಅರ್ಥ ಆಗಿರುತ್ತೆ ಜೈ. ಈ ಕಡೆ ಮಲ್ಲಿ ಅವರು ಯೋಚನೆ ಮಾಡ್ತಾನೆ ಇರ್ತಾರೆ. ಆಗ shankuntala ಅವರು bhoomika ಅವ್ರನ್ನು ಇದೇ ಥರ ಪ್ಲ್ಯಾನ್ ಮಾಡಿ ಮಾಡಿ ಅವಳೇ ಮನೆ ಬಿಟ್ಟು ಹೋಗೋ ಥರ ಆಗಿದೆ, ನೀನು ಅದೇ ಥರ ಯೋಚನೆ ಮಾಡಿ ಯೋಚನೆ ಮಾಡಿ ನೀನು ಅದೇ ಥರ ಮನೆ ಬಿಟ್ಟು ಹೋಗೋ ರೀತಿ ಆಗುತ್ತೆ. ಆಗ ಮಲ್ಲಿ ಅವರು ಈ ಥರ ನೀವು ಮೋಸ ಮಾಡಿ ಮಾಡಿ ಅವ್ರನ್ನ ಹೊರಗಡೆ ಹಾಕಿದ್ದೀರಾ ಮನೆಯಿಂದ, ನಿಮಗೆ ಈ ಥರ ಒಳ್ಳೇದಂತೂ ಆಗೋದಿಲ್ಲ. gowtham ಅವರು ಬಂದಿದ ತಕ್ಷಣ ಅವ್ರಿಗೆ ವಿಷಯ ಗೊತ್ತೇ ಆಗೇ ಆಗುತ್ತೆ, ಅವರು bhoomika ಅವ್ರನ್ನ ಕರ್ಕೊಂಡು ಬಂದೇ ಬರ್ತಾರೆ. ಆಗ gowtham ಅವರು ನಿಮ್ಮನ್ನ ಮನೆಯಿಂದ ಹೊರಗಡೆ ಹಾಕ್ತಾರೆ, ನೋಡ್ತಾ ಇರಿ ಅಂತ ಹೇಳ್ತಾರೆ. ಆಗ ಅದೇ ಟೈಮಲ್ಲಿ gowtham ಅವರು ಮನೆಗೆ ಬರ್ತಾರೆ. ಅದನ್ನ ಕೇಳಿಸ್ಕೊಂಡು shankuntala ಅವರು ಜೋರಾಗಿ ನಗ್ತಾ ಇರ್ತಾರೆ. ಆಗ gowtham ಅವರು ಮನೆ ಒಳಗಡೆ ಬರ್ತಾರೆ. bhoomika ಅವರೇ bhoomika ಅವರೇ ಅಂತ ಜೋರಾಗಿ ಕಿರ್ಚ್ತಾ ಇರ್ತಾರೆ. ಆಗ ಮಲ್ಲಿ ಅವರು ಅಕ್ಕವರು ಅದು ಅಕ್ಕವರು ಅಂತ ಹೇಳ್ತಾ ಇರ್ತಾರೆ. ಮಲ್ಲಿ ಅವರು gowtham ಅವರು ಏನಾಯ್ತು ಮಲ್ಲಿ ಅವರೇ ಅಂತ ಕೇಳಿದಾಗ ಆಗ ತಿರ್ಗಾ gowtham ಅವರು bhoomika ಅವರೇ ಅಂತ ಕರೆದಾಗ shankuntala ಅವರು ಬರ್ತಾರೆ. ಆಗ shankuntala ಅವರು bhoomika ಮತ್ತೆ ಅವ್ರ ಮಗ ಮನೆಯಲ್ಲಿ ಇಲ್ಲ ಕಣೋ ಇವಾಗ. ಆಗ gowtham ಅವರು ಮನೆಯಲ್ಲಿಲ್ಲ ಅಂದ್ರೆ ಎಲ್ಲೋದ್ರಮ್ಮ ಅಂತ ಕೇಳ್ತಾರೆ. ಆಗ shankuntala ಅವರು ಮನೆ ಬಿಟ್ಟು ಅವಳು ಹೊರಟೋದ್ಲು ಕಣೋ ಅಂತ ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡಿರೋ gowtham ಅವ್ರಿಗೆ ತುಂಬಾ ಶಾಕ್ ಆಗುತ್ತೆ. ಏನ್ ಹೇಳ್ತಿದ್ದೀರಾ ಮಾಮ್ ಅಂತ ಕೇಳ್ತಾರೆ. ಆಗ shankuntala ಅವರು ನೀನು ಅಲ್ಲಿ ಫೈಲ್ ಇಟ್ಟಿದ್ದಲ್ಲೋ, ನನಗೂ ಹೆಣ್ಮಗು ಇದೆ ಅಂತ ಅವಳು ಗೊತ್ತಾಗ್ಬಿಡ್ತು, ಅದಕ್ಕೆ ಅವಳು ಬೇಜಾರು ಮಾಡ್ಕೊಂಡು ಅವಳು ಮನೆ ಬಿಟ್ಟು ಹೋಗಿದ್ದಾಳೆ. ಅವಳಿಗೆ ಎಷ್ಟೇ ಹೇಳಿದ್ರು ಮನೆ ಬಿಟ್ಟು ಹೋಗ್ಬೇಡ ಅಂದ್ರೂ ಅವಳು ಮ ಹೋಗೇ ಬಿಟ್ಲು ಕಣೋ, ನಾನು ಎಷ್ಟು ಕೈ ಮುಗಿದು ಕೇಳ್ಕೊಂಡೆ ಅವಳನ್ನ ಅಂತ shankuntala ಅವರು ಹೇಳ್ತಾರೆ. ಆಗ gowtham ಅವರು ಫೈಲ್ ಹೇಗೆ bhoomika ಅವರು ನೋಡ್ಬಿಟ್ರಮ್ಮ ಅಂತ ತುಂಬಾ ಶಾಕಿಂದ ಕೇಳ್ತಾರೆ. ಛೇ bhoomika ಅವರೇ, ನಾನು ಈ ಥರ ಮಾಡಬಾರ್ದಿತ್ತು, ಎಂಥ ಕೆಲಸ ಮಾಡ್ಬಿಟ್ರಿ bhoomika ಅವರೇ. ಮುಂದಿನ ಸಂಚಿಕೆಯಲ್ಲಿ ಮಲ್ಲಿ ಅವರು ಎಲ್ಲ ವಿಷಯನ ಜಯಂತ್ ಅವ್ರಿಗೆ ಹೇಳ್ತಾರ ಅಂತ ತಿಳ್ಕೊಳ್ಳೋಣ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಅಲ್ಲಿವರೆಗೂ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಹಾಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ ತಿಳಿಸಿ ಫ್ರೆಂಡ್ಸ್. ಹಾಗೆ ಯಾರೆಲ್ಲ amruthadhare ಧಾರಾವಾಹಿ ನೋಡ್ತಾರೋ ಅವ್ರಿಗೆಲ್ಲ ಆದಷ್ಟು ವಿಡಿಯೋನ ಶೇರ್ ಮಾಡಿ. Thank you for watching.